ಬೇರೆ ರೀತಿ ಕಾಂಟ್ರವರ್ಸಿ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ತಹಶೀಲ್ದಾರ್. ಇಷ್ಟು ಹೇಳ್ತಾ ಸರ್ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಇಲ್ಲಿ ತಾವು ಮಾತಾಡ್ಬೋದು ಸರ್, ಆಮೇಲೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬ್ ಬರ್ತಾರೆ, ಅವರು ಬಂದಾಗ ಸರಿ. ಸೊ ನಾನು ಡೀಟೇಲ್ ಆಗಿ ಸುದೀರ್ಘವಾಗಿ ಸಾರ್ವಜನಿಕರಿಗೆ ಹಾಗೂ ಮಾಧ್ಯಮದ ಸಮ್ಮಿತ್ರರಿಗೆ ಈ ಒಂದು 9 ದಿನದ ನಮ್ಮ ಐತಿಹಾಸಿಕ ಲಕ್ಷ್ಮೀ ದೇವಿ ಜಾತ್ರೆಯಲ್ಲಿ ಪೂರ್ವಭಾವಿ ಸಿದ್ಧತೆಗಳು ಏನೇನು ಮಾಡ್ಕೊಂಡಿದ್ದೀವಿ ಇದರ ಬಗ್ಗೆ ನಾನು ಎಂಟೈರ್ ಇಲಾಖಾವಾರು ಏನೇನು ಮಾಡಬೇಕು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಜೊತೆನಲ್ಲಿ ಏನಾದರೂ ತಮ್ಮ ಕಡೆಯಿಂದ ಸಲಹೆಗಳಿದ್ದಾವಂದ್ರೆ ನಾವು ಕೇಳ್ತೀವಿ, ಒಂದೆರಡು ಸಲಹೆ ನಾವು ತಗೊಳ್ತೀವಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬರ್ಲಿಕ್ಕಿದ್ದಾರೆ, ಅವ್ರು ಬಂದ ನಂತರ ನಾನು ಅವರಿಗೆ ಒಂದು 5-10 ನಿಮಿಷ ನಾವು ತಮ್ಮ ಜೊತೆ ಏನೇನು ಮಾತಾಡಿದ್ದೀವಿ, ತಮ್ಮ ಏನು ಬೇಡಿಕೆಗಳು ಬಂದಿದ್ದಾವೆ ನಾನು ಅವ್ರಿಗೂ ಬ್ರೀಫ್ ಮಾಡ್ತೀನಿ. ಧನ್ಯವಾದ.
ಸರ್, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗೋಕಾಕ್ ನಾಡಿನ ಗಣ್ಯಮಾನ್ಯರೇ, ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳೇ ಹಾಗೂ ಜಾತ್ರಾ ಕಮಿಟಿ ಅಧ್ಯಕ್ಷರೇ, ಸಕಲ ಜಾತ್ರಾ ಕಮಿಟಿ ಹಾಗೂ ನಾಡಿನ ಎಲ್ಲ ಜನತೆಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಸ್ವಲ್ಪ ಈ ಕಡೆ ಗಮನ ಕೊಡಬೇಕು. ಸರ್ ಮಾತಾಡ್ಬೋದು.
ರವಿ
ಸರ್, ಇವತ್ತಿನ ದಿನ ನಾವು ನಿಮಗೆ ಫಸ್ಟ್ ಧನ್ಯವಾದ ತಿಳಿಸ್ತೀವಿ. ಇವತ್ತಿನ ದಿನ ಗೋಕಾಕ್ ನಾಡಿನೊಳಗೆ ಒಂದು 10 ವರ್ಷದ ನಂತರ ಒಂದು ಬೃಹತ್ ಪ್ರಮಾಣದ ದೊಡ್ಡ ಜಾತ್ರಾ ವ್ಯವಸ್ಥೆನ ತಮ್ಮ ಸರ್ ಒಂದು ಆಡಳಿತದ ಪರವಾಗಿ ಇಲ್ಲಿ ಅಚ್ಚುಕಟ್ಟಾಗಿ ತಾವು ಜಾತ್ರಾ ವ್ಯವಸ್ಥೆ ಮಾಡ್ಕೊಂಡಿದ್ದು ಅಂತೇಳಿ ವಿವರವಾಗಿ ಎಲ್ಲ ನಾವು ತಿಳಿಸಿದ್ರಿ. ಅದಕ್ಕೆ ಫಸ್ಟ್ ನಾವು ಮತ್ತೊಮ್ಮೆ ಎಲ್ಲ ಇಲಾಖೆಗಳಿಗೆ ಧನ್ಯವಾದ ಹೇಳ್ತೀವಿ. ಇಲ್ಲಿ.
ಇಲ್ಲಿ ನಮ್ಮ ಗೋಕಾಕದೊಳಗೆ ಅನಾನುಕೂಲತೆಯನ್ನು ತಮ್ಮ ಮುಂದೆ ನಾವು ಇಡಬೇಕಾಗಿತ್ತು. ಅದಕ್ಕಿಂತ ಮುಂಚೆ ತಾವೇ ನಮ್ಮ ಜಾತ್ರಾ ಕಮಿಟಿ ಅವ್ರಿಗೆ ಹೇಳಿದ್ವಿ. ಎರಡು ವಿಶೇಷ ಇಲ್ಲಿ ಭಾಳ ಪ್ರಮುಖವಾಗಿ ನಡೆದಾವು ತಾವೇ ಹೇಳಿದ್ರಿ. ಒಂದು SP ಅವರು ತಮ್ಮ ಗಮನಕ್ಕೆ ತಂದಿದ್ದಾರೆ ಅಂತ ಹೇಳಿದ್ರಿ. ಅದು ಅಮ್ಯೂಸ್ಮೆಂಟ್ ಪಾರ್ಕ್, ಅದು
ಅದು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂ, ಅದು ನಾನು ಮಾತಾಡ್ಕೊಳ್ತೇನೆ. ಇದು ನಮ್ಮದು ಮತ್ತು ನನ್ನ SP ಮಧ್ಯದ ಮಾತು. ಅದು ಇಲ್ಲ ಅಂದರೆ ಅದರ ಬಗ್ಗೆ ನನ್ನ ಪ್ರಕಾರ ಅದರ ಬಗ್ಗೆ ಇಲ್ಲಿ ಚರ್ಚೆ ಬೇಡ. ನಿಮ್ದು ಬೇರೆ ಇಶ್ಯೂ ಏನಿದೆ ಅದು ಹೇಳ್ತೀನಿ. ಅಮ್ಯೂಸ್ಮೆಂಟ್ ಪಾರ್ಕ್ ನನ್ನ ಪಾಯಿಂಟ್.
ಸರಿ, ಅದಕ್ಕೂ ಧನ್ಯವಾದ. ತಾವು ಒಂದು ಕ್ರೌಡ್ ಆಗೋದ್ರಿಂದ ಸಮಸ್ಯೆ ಆಗಬಾರ್ದು, 9 ಕಡೆ ಸ್ಥಳಾಂತರ ಮಾಡ್ರು ಅಂತ ಹೇಳಿದ್ರಿ, ಅದು ನಾವು ಸ್ವಾಗತ ಮಾಡ್ತೀವಿ. ಅದೇ ಥರ ಈಗ ಗೋಕಾಕ್ ನಗರದೊಳಗು ನಾವು ನಗರಸಭೆಗೆ ಮೊನ್ನೆ ಕಮಿಷನರ್ ಅವರು ಕೇಳಿದ್ವಿ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಕೇಳಿದ್ವಿ. ನಾವು ಲಿಖಿತ ರೂಪದೊಳಗೆ ನಮ್ಮ ಬ್ಯಾನರ್ ಪರವಾನಗಿಯನ್ನು ಕೊಡ್ರಿ, ನಿಮ್ದು ಏನು ಶುಲ್ಕ ಐತಿ ತುಂಬಿಸ್ಕೊಂಡು ನಮ್ಗೆ ಕೊಡ್ರಿ ಅಂತ ಹೇಳಿದ್ವಿ. ಅವ್ರು ಹೇಳೋ ಮಾತು ಒಂದ, ಇಲ್ಲ ನಾವು ಜಾತ್ರಾ ಕಮಿಟಿಯವರಿಗೆ ಸಂಪೂರ್ಣವಾಗಿ ಕೊಟ್ಟು ಬಿಟ್ಟಿದ್ದೀವಿ, ನಾವು ಯಾರಿಗೂ ಕೊಡಾಕ್ ಬರೋದಿಲ್ಲ, ಅದನ್ನು ಲಿಖಿತ ರೂಪದೊಳಗೆ ಕೊಡ್ರಿ ಅಂತ ಹೇಳಿದ್ರು. ನಾವು ಅದನ್ನು ಲಿಖಿತ ರೂಪದೊಳಗೆ ಕೊಡೋದ್ರೆ ಲಿಖಿತ ರೂಪದೊಳಗೆ 2 ದಿನ ಆಯ್ತು. ಇವತ್ತು ನಾವು ಈಗ ಕೊಡ್ತೀವಿ, ಇನ್ನೊಂದು 2 ತಾಸು ಕೊಡ್ತೀವಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನವರೆಗೂ ಇನ್ನೂ ತನಕ ನಮಗೆ ಬ್ಯಾನರ್ ಪರವಾನಗಿ ಕೊಡ್ತಾ ಇಲ್ಲ. ನಾವು ಕೊಡಾಕ ಬರೋದಿಲ್ಲ ಅಂತ ನೀವು ಲಿಖಿತ ರೂಪದೊಳಗೆ ಕೇಳತ್ತೀವಿ ನಾವು. ಯಾಕಂದ್ರೆ ಇವತ್ತಿನ ನಮ್ಮ ಎಷ್ಟೋ ಜನ ಫಾಲೋವರ್ಸ್ ಬರ್ತಿರ್ತಾರ, ನಮ್ಮ ಬಂಧು ಬಳಗ ಬರ್ತಿರ್ತಾರ, ಹಲವಾರು ನಾಡಿನ ಜನತೆ ಬರ್ತಿರ್ತಾರೆ. ಅವರಿಗೆ ನಾವು ಸ್ವಾಗತ ಕೋರಿ, ಅವರ ಸ್ವಾಗತ ಕೋರಿ ನಾವು ಬ್ಯಾನರ್ ಹಾಕ್ಬೇಕಾಗಿದೆ. ಆ ಬ್ಯಾನರ್ ಹಾಕ್ಬೇಕಾದ್ರೆ ಇವತ್ತು ಬ್ಯಾನರ್ ಪರವಾನಗಿಯನ್ನ ಇವತ್ತು ನಗರಸಭೆ ಪೌರಾಯುಕ್ತರು ನಮಗೆ ನೀಡ್ತಾ ಇಲ್ಲ ಸರ್. ಅದಕ್ಕಾಗಿ ತಾವು ತಮ್ಮ ಗಮನಕ್ಕೆ ತಂದಿದ್ದೀವಿ. ಅದಕ್ಕೆ ನಮ್ಗೆ ಒಂದು ಈ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಮತ್ತು ನೀವು ಹೇಳಿ ಹೋದ ನಂತರ ಅವರು ಅದು ಮಾಡೋದಿಲ್ಲ. ಅದಕ್ಕೆ ದಯಮಾಡಿ ತಮಗೆ ನ್ಯಾಯ ಒದಗಿಸಿಕೊಡ್ಬೇಕು.
ಅಮ್ಯೂಸ್ಮೆಂಟ್ ಪಾರ್ಕ್ ಆ ಇಶ್ಯೂ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂ. ನಾನು ನಮ್ಮ SP ಅವರು ನಾವು ಮಾತಾಡಿಕೊಂಡು, ನಾವು ಈಗ ಟೆಂಪಲ್ ಕಮಿಟಿ ಜೊತೆ, ತಹಶೀಲ್ದಾರ್ ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಿಕೊಂಡು ನಾವು ಮುಕ್ತಾಯ ಮಾಡ್ಕೊಳ್ತೀವಿ. ಅದು ನಮ್ಮ ವಿಚಾರ. ಈ ಬ್ಯಾನರ್ಸ್ ಏನು ಇಶ್ಯೂ ಇದೆ, ನಂದು ಒಂದೇ ಬೇಡಿಕೆ, ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಒಂದೇ ಬೇಡಿಕೆ. ಇಷ್ಟು ದೊಡ್ಡ ಐತಿಹಾಸಿಕ ಮಹೋತ್ಸವ ಆದಾಗ ಕಾಂಟ್ರವರ್ಸಿಗಳು ಮಾಡಬಾರ್ದು, ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ನಾನು ಟೆಂಪಲ್ ಕಮಿಟಿಗೆ ಈಗ ಹೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇದು ಪ್ರಾಬ್ಲಮ್ನು ಕಾಂಟ್ರವರ್ಸಿ ಇಲ್ಲ ಅಂದರೆ ಎಲ್ಲ ಪ್ರೀತಿಯಿಂದ ಬಗೆಹರಿಸಲಿಕ್ಕೆ ಸಾಧ್ಯ. ಸೊ ನಾನು ನನ್ನ ಹಂತದಲ್ಲಿ ಮೀಟಿಂಗ್ ಮಾಡಿಕೊಂಡು ನಾನು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿಕೊಂಡು ಇದನ್ನು ಬಗೆಹರಿಸ್ತೀನಿ. Thank you.
ಈಗ ಸದಾ ಹೇಳಿದ ನನಗೆ ಈಗ ಒಂದು 2 ವರ್ಷದಿಂದ ನನಗೆ ಗೊತ್ತಾಯ್ತದು. ನನಗೆ ವಿಶೇಷವಾಗಿ ಲೋಕಲ್ ನಮಗೆ ಗೊತ್ತಿರಲಿಲ್ಲ. ಈ ಸಣ್ಣ ವಿಷಯ ದೊಡ್ಡದಾಗಬಾರ್ದು, ಇದು ವಿಷಾದನೀಯ. ಯಾಕಂದರೆ ನಮಗತಿ ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲ. ದೇವಸ್ಥಾನ ಯಾಕಂದ್ರೆ ನಾವು ಇದು ಕಬರಿಗೆ ನಾಟಕ ಮಾಡೋ ಮನುಷ್ಯ ನಾನು. 2 ವರ್ಷದಿಂದ ನನಗೆ ಗೊತ್ತಾದಾಗ ಇಷ್ಟು ಬಿಲ್ಡಿಂಗ್ ಆಗೋದು ಗೊತ್ತಾದಾಗ ಕೌಂಟರ್ ಚೆಕ್ ಮಾಡಿದ್ರೆ ಗೊತ್ತಾಯಿತು. ನೀವು ಸ್ವಲ್ಪ ಮಾತಾಡುವಾಗ ಸ್ವಯಂ ಮಾತಾಡಬೇಕು ಅಧಿಕಾರಿಗಳಿಗಾಯ್ತು ಮಾತಾಡುವಾಗ, ಯಾಕಂದ್ರೆ ನೀವು ಮನುಷ್ಯರು, ನಾವು ಅವರು ಕೇಳೋರು ಮನುಷ್ಯರು. ಮಾತು ಮುಂದೆ ಬೆಳೆದು ಯಾರೋ ಎಲ್ಲಿಂದ ಬಂದು ಪಂಚಾಯತ್ ಇಲಾಖೆಯಿಂದ ಮನುಷ್ಯ ಬಂದು ರಾಜಕಾರಣ ಮಾಡಕ್ಕಾರ ಈ ಪರಿಸ್ಥಿತಿ ಆಕೈತಿ. ತಮ್ಮ ಊರಲ್ಲಿ ಪಂಚಾಯತಿ ಬರೋದಿಲ್ಲ ಅವರು, ಹೊಸ ಪಂಚಾಯತಿ ಬರೋದಿಲ್ಲ. ಅವ್ರು ಬಂದು ಮಾತು ಕೇಳಿ ದಯವಿಟ್ಟು ಸದಾ ಇಲ್ಲಿ ಭಾಳ ವರ್ಷದಿಂದ ನಮ್ಮ ಶಿಷ್ಯ ಆಗಿ ಕೆಲಸ ಮಾಡಿ ಯಾವಾಗ ಇಟ್ಟು ಆಗಿಲ್ಲ. ನೀವು ಯಾಕೆ ಮಾಡೋದು ನಮಗೂ ವಿಷಾದನೀಯ ಅನಿಸ್ತದೆ. ಆದಷ್ಟು ಬೇಸಿಗೆ ಸರಿಪಡಿಸ್ತೀವಿ.
Thank you so much sir. So ಈಗ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ನಾವು ಬಹಳಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ. ಒಂದೆರಡು ಏನು ನ್ಯೂನತೆಗಳಿತ್ತು ಅದನ್ನು ಬಗೆಹರಿಸ್ಕೊಂಡಿದ್ದೀವಿ. ಅದಕ್ಕೆ ನಾನು ಇಲ್ಲಿರುವಂಥ ಸಾರ್ವಜನಿಕರಿಗೆ ಹಾಗೂ ನಮ್ಮ ಈ ಕ್ಷೇತ್ರದ ಶಾಸಕರಿಗೆ ಹಾಗೂ ಟೆಂಪಲ್ ಕಮಿಟಿಯವರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳುತ್ತಾ, ಈಗ ಜಿಲ್ಲಾ ಮಂತ್ರಿಗಳು ಬಂದ ನಂತರ ನಾನು ಒಂದ್ಸತಿ ಅವರಿಗೆ ಬ್ರೀಫ್ ಮಾಡ್ತೀನಿ. ಆವಾಗ ನಮ್ಮ ಮಾಧ್ಯಮ ಸಮಿತ್ರರು ಆ ಬ್ರೀಫನ್ನು ತಾವು ರೆಕಾರ್ಡ್ ಮಾಡ್ತಾರೆ. ಧನ್ಯವಾದ. ಮತ್ತೆ ಹೇಳಿ.